ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ. ಶುದ್ಧ ಕುಡಿಯುವ ನೀರಿನ ಘಟಕ ಯಾವ ಇಲಾಖೆ ಮತ್ತು ಸರ್ಕಾರದಲ್ಲ, ಇದು ನನ್ನ ಕೊಡುಗೆ. ಅವತಿ ಗ್ರಾಮ ಪಂಚಾಯಿತಿಯ ಕುರುಬಕುಂಟೆ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಕೆಆರ್ ನರಸಿಂಹಮೂರ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಅವತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೊಸ ಕುರುಬರಕುಂಟೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಯನ್ನ ಬ್ರಿಗೇಡ್ ಅಟ್ಯಾಸ್ಪಿಯರ್ ನಿವಾಸಿಗಳು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕದ ಕೊಡುಗೆ ಅವತಿ ಗ್ರಾಮ ಪಂಚಾಯಿತಿಯ ಕುರುಬಕುಂಟೆ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಕೆಆರ್ ನರಸಿಂಹಮೂರ್ತಿರವರಿಂದ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರ ಭಾನುವಾರದಂದು ನೆರವೇರಿಸಿ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬ್ರಿಗೇಡ್ ಸಂಸ್ಥೆಯ ಮ್ಯಾನೇಜರ್ ರಾಜ್ಕುಮಾರ್, ಸಂಸ್ಥೆಯ ಕೇಶವ ಪ್ರಸಾದ್, ಗೌರಿ, ರಿಂಕು, ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್, ಶ್ರೀನಿವಾಸ್, ಯರಪ್ಪನವರ ವೆಂಕಟೇಶ್, ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋಪಾಲ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಅವತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯರಾದಂತಹ ಮಮತಾ ಸ್ವಾಮಿ, ಲಾಲಗೊಂಡನಹಳ್ಳಿ ಕಾಂಗ್ರೆಸ್ ಮುಖಂಡ ಅಶ್ವಥಪ್ಪ, ಹೊಸ ಕುರುಬಕುಂಟೆ ಕಾಂಗ್ರೆಸ್ ಮುಖಂಡ ಗೋಪಾಲ್, ಹಳೆ ಕುರುಬಕುಂಟೆ ಕಾಂಗ್ರೆಸ್ ಮುಖಂಡ ಕಾಂತರಾಜು, ಜನತಾ ಕಾಲೋನಿಗಳ ಕಾಂಗ್ರೆಸ್ ಮುಖಂಡರುಗಳಾದ ರಮೇಶ್, ಮುನಿರಾಜಪ್ಪ ಹಾಗೂ ಹೊಸ ಕುರುಬಕುಂಟೆ ಗ್ರಾಮಸ್ಥರು ಮತ್ತು ಮುಖಂಡರುಗಳ ನೇತೃತ್ವದಲ್ಲಿ ಈ ಉದ್ಘಾಟನೆ ನಡೆಯಿತು. ಕೊಡುಗೆ ಅವತಿ ಗ್ರಾಮ ಪಂಚಾಯಿತಿಯ ಕುರುಬಕುಂಟೆ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಕೆಆರ್ ನರಸಿಂಹಮೂರ್ತಿರವರ ಸೇವೆಯಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಹೊಸ ಕುರುಬಕುಂಟೆ ಗ್ರಾಮಕ್ಕೆ ಕುಡಿಯುವ ಶುದ್ಧ ನೀರಿನ ಘಟಕ ಬೇಡಿಕೆ ಬಹುದಿನಗಳಿಂದಲೂ ಇತ್ತು. ಕುಡಿಯುವ ನೀರಿಗೆ ಬಹಳ ತೊಂದರೆ ಪಡುತ್ತಿದ್ದರು ಈ ಗ್ರಾಮದವರು. ನೀರಿನ ಘಟಕ ಬೇಕೆಂದು ನನ್ನ ಹತ್ತಿರ ಹೇಳುತ್ತಿದ್ದರು. ಅದನ್ನ ಮನಗಂಡು ಬ್ರಿಗೇಡ್ ಅಟ್ಯಾಸ್ಪಿಯರ್ ನಿವಾಸಿಗಳು ಮತ್ತು ನನ್ನ ಸ್ವಂತ ಕೈಯಿಂದ ಹಾಗೂ ಗ್ರಾಮದವರ ಸಹಾಯದಿಂದ ಇಂದು ಉದ್ಘಾಟಿಸಿದ್ದೇನೆ. ಇದು ಯಾವುದೇ ಸರ್ಕಾರದಿಂದ ಘಟಕ ಪ್ರಾರಂಭಿಸಿಲ್ಲ. ಇದರ ಸುಮಾರು ವೆಚ್ಚ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲದ ಕಾರಣ ಈಗ ಹಳೆ ಕುರುಬಕುಂಟೆಗೆ ನೀರು, ಹಳೆ ಕುರುಬಕುಂಟೆ ಗ್ರಾಮಕ್ಕೆ ನೀರು ಹೋಗಬೇಕಾಗಿತ್ತು. ಹಂಗಾಗಿ ತುಂಬಾ ಪಾಪ ಮಳೆ ಬರೋ ಟೈಮಲ್ಲಿ ತುಂಬಾ ಕಷ್ಟ ಪಡ್ತಾ ಇದ್ರು. ಹಂಗಾಗಿ ನಾವು ಎಲೆಕ್ಷನ್ಗಿಂತ ಮುಂಚೆನೆ ತುಂಬಾ ಹುಡುಗರು ನಮ್ಮನ್ನು ಕೇಳ್ಕೊಂಡ್ರು, ಈ ತರ ಒಂದು ವಾಟರ್ ಫಿಲ್ಟರ್ ನಮ್ಮೂರಲ್ಲಿ ಇಲ್ಲ, ಒಂದು ಹಾಸ್ಕೊಡಿ ಅಂತ. ಇದೇ ರೀತಿಯಲ್ಲಾಗಿ ನಾವು ಬ್ರಿಗೇಡ್ ನಮ್ಮ ನಿವಾಸಿಗಳನ್ನ ಕೇಳ್ಕೊಂಡಾಗ ಆಯ್ತು, ನಮ್ಮ ಕೈ ನಮ್ಮ ಕೈಯಲ್ಲಿ ಆದಂತ ಒಂದು ಹೆಲ್ಪ್ ನಾವು ಮಾಡ್ತೀವಿ ಅಂತೇಳಿ ಅವರ ಮುಂದೆ ಬಂದ್ರು. ಮತ್ತೆ ಅವರ ಸಹಾಯ ಮತ್ತೆ ತಗೊಂಡು, ಮತ್ತೆ ನಮ್ಮ ಸಹಾಯದಿಂದ, ಮತ್ತೆ ಇನ್ನೂ ಸ್ವಲ್ಪ ಜನ ನಮ್ಮ ಕಾರ್ಯಕರ್ತರ ಸಹಾಯ ತಗೊಂಡು ಒಂದು ಇವತ್ತು ಶುದ್ಧ ನೀ- ಕುಡಿಯುವ ನೀರಿನ ಘಟಕವನ್ನು ಈ ಹೊಸ ಕುರುಬಕುಂಟೆ ಗ್ರಾಮದಲ್ಲಿ ಒಂದು ಉದ್ಘಾಟನೆ ಮಾಡ್ಬೇಕಂತ ಇವತ್ತು ಬ್ರಿಗೇಡ್ ಅವರು ಮತ್ತೆ ನಾವು ಎಲ್ಲ ಸೇರ್ಕೊಂಡು, ನಮ್ಮೂರಿನ ಮತ್ತೆ ಹಿರಿಯರೆಲ್ಲ ಸೇರ್ಕೊಂಡು ಅವರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ಈ ಕ- ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಮುಂದೆನೂ ಇದೇ ತರ ನಮ್ಮ ಮುಂದೆನೂ ನಮ್ಮನ್ನ ಇದ- ಈಗ ನಮ್ಮ ಹಿರಿಯರ ಮುಖ ಮುಖಾಂತರ ಯಾವುದೇ ಒಂದು ಕೆಲಸನ ಮುಂದುವರ್ಸೋದಕ್ಕೂ ನಾವು ಇಷ್ಟಪಡ್ತೀವಿ. ಮತ್ತೆ ಎರಡನೇದಾಗಿ ಇವತ್ತು ಏನಿಲ್ಲಿ ಜ- ಜನ ಸೇರಿದೀವಿ, ಈ ಒಂದು ಫಂಕ್ಷನ್ ಮಾಡ್ತಾ ಇದೀವಿ. ಇದೇ ತರ ಯಾರೇ ಯಾರೇ ಮೆಂಬರ್ ಬರಲಿ, ಯಾರೇ ಹೋಗ್ಲಿ, ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ನಾವು ಇಷ್ಟಪಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಈ ಘಟಕ ಯಾವ್ದ್ರಲ್ಲಿ ಸರ್ ನಿರ್ಮಾಣ?
ಈ ಘಟಕ ಎಲ್ಲ ನಮ್ಮ ಈ ಊರಿನ ಏರಿಯಾ ಮುಖಂಡರು ಮುಖಂಡರ ಕಡೆಯಿಂದ, ಮತ್ತೆ ಈಗ ನಮ್ಮ ಬ್ರಿಗೇಡ್ ಅಟ್ಮಾಸ್ಫಿಯರ್ ನಮ್ಮ ನಿವಾಸಿಗಳ ಕಡೆಯಿಂದ, ಮತ್ತೆ ಈಗ ನಾವು ಗ್ರಾಮ ಪಂಚಾಯತಿ ಸದಸ್ಯರ ನರಸಿಂಹಮೂರ್ತಿ ಕಡೆಯಿಂದ ಎಲ್ಲರೂ ಸೇರಿ ಈಗ ಒಂದು ಮಾಡ್ಬೇಕಂತ ಒಂದು ಘಟಕ. ನಾವು ಯಾವ ಒಂದು ಒಂದು ಡಿಪಾರ್ಟ್ಮೆಂಟ್ ಇಂದ ಈ ಘಟಕ ತಂದಿಲ್ಲ, ಬಟ್ ನಾವೆಲ್ಲ ಸೇರಿ ಒಂದು ಈ ಘಟಕನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸ್ವಂತ ಘಟಕದ ಸ್ವಂತ ಖರ್ಚಿನಿಂದ ಮಾಡಿ ಒಂದು ಘ- ಘಟಕವನ್ನು ಉದ್ಘಾಟನೆ ಮಾಡ್ಕೊಡ್ತಾ ಇದ್ದೀವಿ.
ಇದ್ರ ವೆಚ್ಚ ಸರ್?
ಹ್ಮ್ ಇದರ ವೆಚ್ಚ ಸುಮಾರು ಅದರ ವೆಚ್ಚ ಒಂದು ಮೂರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರಗಳು ಆಗಿರುತ್ತೆ.
ಇದ್ರ ವೆಚ್ಚ?
ಈ ಕಾರ್ಯಕ್ರಮದ ಸ್ವಾಗತವನ್ನ ಹೊಸ ಕುರುಬ ಕುಂಟೆ ಕಾಂಗ್ರೆಸ್ ಮುಖಂಡ ಗೋಪಾಲ್ ರವರು ವಹಿಸಿ ನಂತರ ಮಾತನಾಡಿದರು.
ಬನ್ನಿ ಸರ್, ಇಬ್ರು ಅವರಿಬ್ರು ನಿಲ್ಸ್ರಿ ಒಂದೇ ಕಡೆ.
ಮತ್ತೆ ಪ್ರಸಾದ್ ಸರ್ ಬರ್ಬೇಕು.
ಇಲ್ಲಪ್ಪ, ನಮ್ದೇನಿಲ್ಲಪ್ಪ, ಎಲ್ಲ ಇವ್ರದ್ದಪ್ಪ.
ಮತ್ತೆ ಗ್ರಾಮದ ಮುಖ್ಯಸ್ಥರಾದ ವೆಂಕಟೇಶಪ್ಪನವರು ಬಂದವರೆ, ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಮತ್ತೆ ನಮ್ಮ ಗೊಬ್ಬರಗುಂಟೆ ಗೋಪಾಲಣ್ಣರು ಸ್ವಾಗತವನ್ನ ಕೋರ್ತಾ ಇದ್ದಾರೆ.
No, no, no. Anyway, our Kannada is also like that. If you want.
ನಮ್ಮ ಗ್ರಾಮದ ಮುಖಂಡರಾದಂತ ಸೀನಪ್ಪನವ್ರು ಬಂದವ್ರೆ, ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀರಿ.
ಹೌದು.
ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಮತ್ತೆ ಲಾಲ್ಗೊಂಡಳ್ಳಿ ಮುನ್ರಾಜಪ್ಪನವ್ರು ಬಂದವ್ರೆ, ಕಾಲೋನಿ ಜನತಾ ಕಾಲೋನಿ, ಅವ್ರಿಗೂ ನಮ್ಮ ಸ್ವಾಗತವನ್ನ ಕೋರ್ತಾ ಇದ್ದೀರಿ.
ಕೈ ಕೊಡ್ತಾ ಇದೆಯಾ?
ಒಂದು ಹತ್ತು ನಿಮಿಷ ಮಾಡ್ತೀವಿ ಇರು. ಇಲ್ಲೆಲ್ಲ ಯಾವ್ದು ನೀರು ಫಿಲ್ಟರ್ ಓಪನ್ ಮಾಡಿಸ್ತೆ.
ಕತ್ಗಾಕ್ರಿ.
ರಮೇಶ್ ರಮೇಶ್ ಅಪ್ಪನವರು, ನಮ್ಮ ಲಾಲ್ಗೊಂಡಳ್ಳಿ ರಮೇಶ್ ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಜನತಾ ಕಾಲೋನಿ ರಮೇಶ್.
ಯಾರ అందరినీ మర్చిపోతావా?
ಆಮೇಲೆ ನಮ್ಮ ಗ್ರಾಮದ ನರಸಿಂಹಮೂರ್ತಿ ಅವರು ನಮ್ಮ ಗ್ರಾಮದ ಸದಸ್ಯರು, ಅವರು ಬಹಳ ನಿಪುಣತೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ ಮತ್ತು ಅವ್ರಿಗೆ ನಮ್ಮ ಪ್ರತಿಯೊಂದರಲ್ಲೂ ಸ್ವಾಗತ ಕೋರ್ತಾ ಇರ್ತೀರಿ.
ನರಸಿಂಹಮೂರ್ತಿ.
ಇದು ಏನ್ ಮಾಡಿದಾರೋ ನೆಕ್ಸ್ಟ್ ಇದೇ ತರ ಮಾಡ್ತಾ ಇರ್ತಾರೆ ಅಂತ ನಾವು ಈ ಭಾವನೆ ಮಾಡ್ಲೇಬೇಕು ಅಂತ ಕೇಳ್ಕೊತಾ ಇದ್ರಿ.
ನಮ್ಮ ಕೊಯ್ರಾ ಪಂಚಾಯತಿ ಚೇರ್ಮನ್ ಶೆತ್ಲಾ ಹಲೋ, ಇವ್ರು ಕೊಯ್ರಾ ಪಂಚಾಯತಿ ಚೇರ್ಮನ್ ಅಂತ చెప్పు. ಅಯ್ಯಯ್ಯ, ಇರ್ಲಿ, ಹಂಗಲ್ಲ, ಸದಸ್ಯಸ್ಥಾನ ಸಿಕ್ಕೋದ ಸುಲಭ ಅಲ್ಲ.
ಇಲ್ಲಿ ಬೇಡ ಏನು.
ಸ್ಥಾಪನೆ ಮಾಡ್ಬೇಕಂತ ಸುಮಾರು ದಿನಗಳಿಂದ ಕೇಳ್ಕೊತಾ ಇದ್ದೀರಿ. ಅದೇ ಕಾರಣದಿಂದ ನಮ್ಮ ಬ್ರಿಗೇಡ್ ಅಟ್ಮಾಸ್ಫಿಯರ್ ಏನಿದಾರೋ ಅವರ ಗುಂಪುಗಾರಿಕೆಯಿಂದ ಮತ್ತು ನಮ್ಮ ನರಸಿಂಹಮೂರ್ತಿ ಮೆಂಬರ್ ಆದವರು ಈ ಗ್ರಾಮಕ್ಕೆ ಕುಡಿಯೋ ನೀರಿನ ಅನುಕೂಲ ಆಗಬೇಕಂತ ಎಲ್ಲ ಸಹಯೋಗದಿಂದ ಸೇರಿ ಈ ಘಟಕವನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದರೆ ನಮ್ಮ ಗ್ರಾಮದಲ್ಲಿ ಇನ್ನು ಸುಮಾರು ಕೆಲಸಗಳು ಆಗಬೇಕಾಗಿರ್ತದೆ. ಅದರಿಂದ ಎಲ್ಲ ಸಮೂಹದಲ್ಲಿ ಇವತ್ತು ಹೇಳಬೇಕಾದ್ರೆ ನಮ್ಮ ಗ್ರಾಮದ ಒಗ್ಗಟ್ಟು ಈ ಮೂಲಕ ನಾನು ಹೇಳ್ಬೇಕಾದ್ರೆ ಒಗ್ಗಟ್ಟು ಇಲ್ದಿದ್ದ ಕಾರಣದಿಂದ ಪ್ರತಿಯೊಂದು ಕೆಲಸನೂ ಪೆಂಡಿಂಗ್ ಆಗ್ಬಿಡುತ್ತೆ. ಆ ಕಾರಣದಿಂದ ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮಕ್ಕೆ ಅನುಕೂಲವಾಗಬೇಕಾಗಿದ್ರೆ ಎಲ್ಲ ಒಗ್ಗಟ್ಟಿಂದ ಮಾಡ್ಬೇಕಂತ ನಾನು ಈ ಜನರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಈ ಗ್ರಾಮಕ್ಕೆ ನಾವು ಇನ್ನೂ ಒಂದಿಬ್ಬರ ಹೆಸರು ಸೇರಿಸ್ಬೇಕಾಗಿತ್ತು, ಬಟ್ ಈ ಎಲೆಕ್ಷನ್ ಇದರಿಂದ ಅವರು ಇಲ್ಲಿಗೆ ಬರೋಕ್ಕಾಗ್ದಿಲ್ಲ. ಆದ ಕಾರಣದಿಂದ ಅವರಿಬ್ಬರನ್ನು ಬಿಟ್ಬಿಟ್ಟಿದ್ದಾರೆ. ಈ ಘಟಕಕ್ಕೆ ಆನಂದ್ ಅನ್ನೋರು ಒಂದು ಐವತ್ತು ಸಾವಿರ ಕೊಡುಗೆ ಕೊಟ್ಟಿರ್ತಾರೆ, ಮತ್ತು ಎ ಸಿ ಶ್ರೀನಿವಾಸ ಅನ್ನೋರು ಒಂದು ಐವತ್ತು ಸಾವಿರ ಕೊಡುಗೆ ಕೊಟ್ಟಿರ್ತಾರೆ. ಆ ಇದರಿಂದ ಅವ್ರನ್ನ ಈ ಈ ಗ್ರಾಮದವ್ರು ನೆನೆಸ್ಕೊಂಡು ಈ ಘಟಕನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ ಅಂತ ಹೇಳ್ಕೊತಾ ಇದ್ದಾರೆ. ಮತ್ತು ಇದ್ರ ಬಗ್ಗೆ ನರಸಿಂಹಮೂರ್ತಿಯವರು ಬಹಳ ದಯೆ ತೋರಿ ಈ ಘಟಕ ಸ್ಥಾಪನೆ ಮಾಡಿರ್ತಾರೆ ಅಂತ ಅವ್ರಿಗೆ ಈ ಈ ಮೂಲಕ ಸನ್ಮಾನ ಮಾಡ್ತಾ ಇದ್ದೀರಿ. ರಾಮಮೂರ್ತಿ ಬಗ್ಗೆ.
ಇದೇ ಸಂದರ್ಭದಲ್ಲಿ ಹೊಸ ಕುರುಬಕುಂಟೆ ಗ್ರಾಮದ ಎಂ ರಕ್ಷಿತಾ ಹೆಣ್ಣು ಮಗುವು ಗ್ರಾಮದಲ್ಲಿ ದೇವಾಲಯವೊಂದು ಬೇಕು ಎಂದು ಮನವಿಯನ್ನ ಓದಿದರು.
ಸದಸ್ಯರಾದ ಕೆ ಆರ್ ನರಸಿಂಹಮೂರ್ತಿಯವರು ಹಾಗೂ ಬ್ರಿಗೇಡ್ ಅಟ್ಮಾಸ್ಫಿಯರ್ ನಿವಾಸಿಗಳು ಹಾಗೂ ಕುರುಬರಕುಂಟೆ ಸದಸ್ಯರು ಎಲ್ಲ ಸೇರಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಇಲ್ಲಿ ಬ ಬಂದಿರುವಂತಹ ಪ್ರಮುಖ ಪ್ರಮುಖರು ದೊಡ್ಡ ಮನಸ್ಸು ಮಾಡಿ ಕುರುಬರಕುಂಟೆ ಗ್ರಾಮದ ಮಹಿಳೆ ಮಹಿಳೆಯರಿಗೆ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಓಂ ಶಕ್ತಿ ಮಾಲೆ ಹಾಕಲು ಅನುಕೂಲವಿಲ್ಲದೆ ಬೇರೆ ಬೇರೆ ಊರಿಗೆ ಹೋಗಿ ಮಾಲೆ ಹಾಕಿಕೊಂಡು ಬರುತ್ತೇವೆ. ಆದರೆ ದೇವಿಯ ಪೂಜೆ ಭಜನೆ ಅನು ಮಾಡಲು ಅನುಕೂಲವಿಲ್ಲದೆ, ಹಾಗಾಗಿ ಮುಂದಿನ ವರ್ಷ ನಮ್ಮೂರಲ್ಲಿ ದೇವಿಯ ಸ್ಥಾಪನೆ ಮಾಡಿ ಅವಳ ಅನುಗ್ರಹ ಪಡೆಯುವ ಭಾಗ್ಯ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಹೊಸ ಕುರುಬರಕುಂಟೆ ಗ್ರಾಮದ ಮಹಿಳೆಯರು ಕೇಳಿಕೊಳ್ಳುತ್ತೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಹರಿ ಓಂ. ಓಂ ಮಹಾಗಣದೇವತಾಭ್ಯೋ ನಮೋ ನಮಃ. ಗಂಗಾ ಮಾತಾದೇವಿ ನಮೋ ನಮಃ. ಪೂಜಾಂ ಚ ಕಾರಿಷ್ಯೆ. ಹರಿಃ ಓಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪ್ರಥಮತಃ ಮಹಾವಿಘ್ನ ನಿವಾರಕ ಮಹಾಗಣಪತಿ ಪೂಜಾಂ ಚ ಕಾರಿಷ್ಯೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.